ನಮಸ್ಕಾರ, ಈಸಿಯಾಗಿ ಚನ್ನ ಮಸಾಲ ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟು ಚನ್ನ ಮಸಾಲಾನ ಸೋಕ್ ಮಾಡಿ 2 ವಿಸಿಲ್ ಕೂಗಿಸಿ ಉಪ್ಪಾಕಿ ಬೇಯಿಸಿ ಇಟ್ಕೊಂಡಿದ್ದೀವಿ. 2 ಟೊಮೆಟೊನ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀರಿ ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹಚ್ಚಿಟ್ಕೊಂಡು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಧನಿಯಾ ಪುಡಿ, ಜೀರಿಗೆ, ಕಸೂರಿ ಮೇಥಿ, ಗರಂ ಮಸಾಲ ಆ್ಯಂಡ್ ಎಣ್ಣೆ, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬಟರ್ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಒಗ್ಗರಣೆ ಮಾಡೋಣವಾ? ಒಂದು ಪಾತ್ರೆನಿಟ್ಟು ಪಾತ್ರೆ ಕಾದ್ಮೇಲೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲವನ್ನು ಹಾಕಿ, ಈರುಳ್ಳಿ ಹಾಕಿ, ಅದ್ರ ಜೊತೆ ಜೀರಿಗೆ, ಕಸೂರಿ ಮೇಥಿ ಏನಿತ್ತು ಅದನ್ನು ಆ್ಯಡ್ ಮಾಡಿದ್ದೀವಿ. ಈರುಳ್ಳಿ ಬಂದು ಗೋಲ್ಡನ್ ಫ್ರೈ ಆದ್ರೇ ಚೆನ್ನಾಗಿರೋದು. ಯಾವುದೇ ಅಡುಗೆ ಆಗಿರ್ಬೋದು ಗೋಲ್ಡನ್ ಫ್ರೈ ಆದ್ರೇ ಚೆನ್ನಾಗಿರೋದು. ಸೊ ಹಾಗಾಗಿ ಗೋಲ್ಡನ್ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿತ್ತು ಸೊ ಅದನ್ನು ಹಾಕ್ಕೊಂಡ್ವಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಅದರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಅದಾದ ನಂತರ ಟೊಮೆಟೊನ ಆ್ಯಡ್ ಮಾಡ್ಕೊಳ್ಬೇಕು. ಅದ್ರ ಜೊತೆ ನಾವು ಏನೇನು ಸ್ಪೈಸಸ್ ಇಟ್ಕೊಂಡಿದ್ವಿ, ಧನಿಯಾ ಪುಡಿ, ಖಾರದ ಪುಡಿ ಆ್ಯಂಡ್ ಗರಂ ಮಸಾಲ, ಉಪ್ಪು ಅಂತೇಳಿ, ಸೊ ಅವೆಲ್ಲದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಟೊಮೆಟೊ ಒಂಥರ ಫುಲ್ ಸ್ಮ್ಯಾಶಿ ಸ್ಮ್ಯಾಶಿಯಾಗಿ ಎಣ್ಣೆ ಬಿಟ್ಕೊಳ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸೊ ಕಾಣಿಸ್ತಿದ್ಯಾ ಸೈಡಲ್ಲೆಲ್ಲ ಸ್ವಲ್ಪ ಎಣ್ಣೆ ಒಂಥರ ಎಣ್ಣೆ ಬಿಟ್ಟಿರೋ ಥರ ಇದೆಯಲ್ವ? ಸೊ ಈ ರೀತಿ ಎಣ್ಣೆ ಬಿಟ್ಟರೆ ಸಾಕು. ಆ್ಯಂಡ್ ನಾವು ಚನ್ನ ಮಸಾಲಾನ ನಾವು ಬೇಯಿಸ್ಕೊಂಡು ಇಟ್ಕೊಂಡಿರ್ತೀವಲ್ವ, ಸೊ ಅದನ್ನು ಫುಲ್ ವಾಟರ್ ಜೊತೆನೇ ಏನು ನೀವು ಬೇಯಿಸ್ಕೊಂಡಿರ್ತೀರ ನೀರೇನಿರುತ್ತೆ ಅದನ್ನು ಪೂರ್ತಿ ಹಾಕ್ಕೊಬಿಡ್ಬೇಕು. ಸೊ ಅದರಲ್ಲಿ ಉಪ್ಪು ಎಲ್ಲ, ನೀರಲ್ಲಿ ಉಪ್ಪು ಎಲ್ಲ ಇರುತ್ತೆ ಅಲ್ವಾ, ಸೊ ನಾವು ಎಕ್ಸ್ಟ್ರಾ ನೀರು ಹಾಕೋಷ್ಟು ಇರೋದಿಲ್ಲ. ಸೊ ಅದರಲ್ಲೇ ಅದು ಮಿಕ್ಸಾಗಿ ನೋಡಿ ಈ ರೀತಿಯಾಗಿ ಗ್ರೇವಿ ಆಗಿರಬೇಕು. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಪೂರಿಗೆ, ಚಪಾತಿಗೆ ಎಲ್ಲ. So finally.